ಶುರು ಮಾಡಿದ್ವಿ ಲಾಸ್ಟ್ ತಿಂಗಳಲ್ಲೇ. ಬಟ್ ಮಳೆ ಈಗಲೂ ಕೂಡ ಮಳೆ ಬರ್ತಾನೆ ಇದೆ. ಈಗಲೂ ಕೂಡ ನಾವು ಇದು ಮಳೆ ನಿಂತ ಮೇಲೆ ನಮ್ದು ಹೇಗಾಗಿದೆ, ಕೆಲವೊಂದು ಸರ್ವೆ ನಂಬರ್ ಅಲ್ಲಿ ರೆವೆನ್ಯೂ ಕೂಡ ಇದೆ, ಫಾರೆಸ್ಟ್ ಅಂತಾನೂ ಕೂಡ ಇದೆ. ಅಂತ ಇದನ್ನ ನಾವು ವಿಭಜನೆ ಮಾಡಿ ಪೋಡಿ ಮಾಡಿ ಆ ಫಾರೆಸ್ಟ್ ಅನ್ನ ಸೆಪರೇಟ್ ಮಾಡುವಂತ ಪ್ರಕ್ರಿಯೆ ಮುಂಚಿಂದನೂ ಇದೆ. ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಒಂದು ಸರಿ ಮಳೆ ಎಲ್ಲ ನಿಂತಾದ್ಮೇಲೆ ನಾವು ಮಾಡ್ಬೇಕು ಅಂತ ಟೀಮ್ ಕೂಡ ಮಾಡಿದೀವಿ. ನೈಂಟಿ ಫೋರ್ ಸಿ ಆಗಲಿ, ninety four C C ninety four C C ಬಹಳಷ್ಟು ಕಡಿಮೆ. ಮತ್ತೆ ಬಗರುಕುಂ, ಈ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲೂ ಕೂಡ ಇವಾಗ ಬಗರುಕುಂ ಅವೆಲ್ಲ ನಾವು ಇಡಬೇಕು ಅಂತ ಹೇಳಿದ್ರೆ ಅದು ರೆವೆನ್ಯೂ ಅಲ್ಲಿ ಬರುತ್ತೋ ಫಾರೆಸ್ಟ್ ಅಲ್ಲಿ ಬರುತ್ತೋ ಅಂತ ನಾವು ಸರ್ವೆ ಮಾಡಿ ಮಾಡ್ಬೇಕಾಗ್ತದೆ. ಇದನ್ನ ಒಂದು ನಾವು ಹೇಗೆ ಒನ್ ಟು ಫೈವ್ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ತಗೊಂಡಿದ್ದೀವಿ. ನಮ್ಮ ಮಂಗಳೂರು ಮತ್ತೆ ಪಶ್ಚಿಮ ಘಟ್ಟದ ಜಿಲ್ಲೆಗಳಲ್ಲಿ ಇದು ಬಹಳಷ್ಟು ಜಾಸ್ತಿ ಇರುವಂಥದ್ದು. ಈಗಾಗಲೇ ನಾವು ಡಿ ಎಫ್ ಜೊತೆ ಮಾತಾಡಿ ಅದನ್ನೆಲ್ಲ ತಹಸೀಲ್ದಾರ್ ತಾಲೂಕು ಹಂತದಲ್ಲಿ, ತಹಸೀಲ್ದಾರ್ ಹಂತದಲ್ಲಿ ಮತ್ತೆ ಆರ್ ಎಫ್ ಹಂತದಲ್ಲಿ ನಾವು ಒಂದು ಬಹಳಷ್ಟು ಸಭೆಗಳನ್ನು ಕೂಡ ಮಾಡಿದ್ದೀವಿ. ಒಂದು ಸರಿ ಇದು ಮಳೆ ಎಲ್ಲ ನಿಂತಾದ್ಮೇಲೆ ನಮ್ದು ಜಂಟಿ ಸರ್ವೆ ಶುರುವಾಗಿ ಅದ ನಂತರ ನಾವು ನೈಂಟಿ ಫೋರ್ ಸಿ ಮತ್ತೆ ಬಗರುಕುಮಲ್ಲಿ ಏನೇ ಇರೋ ಗ್ರಾಂಟ್ ಆಗಿರುವಂಥದ್ದಾಗ್ಲಿ ಅಥವಾ ಗ್ರಾಂಟ್ ಆಗಿ ಹಕ್ಕುಪತ್ರ ಕೊಡುವಂಥದ್ದಾಗ್ಲಿ ಪೆಂಡಿಂಗ್ ಇದೆ, ಅವನ್ನ ಆದಷ್ಟು ಬೇಗ ನಾವು ಮುಗಿಸಿಕೊಡ್ತೀವಿ. Thank you. ಕೂಡ ನಾವು ಇದು ಮಳೆ ನಿಂತ ಮೇಲೆ ನಮ್ದು ಹೇಗಾಗಿದೆ, ಕೆಲವೊಂದು ಸರ್ವೆ ನಂಬರ್ ಅಲ್ಲಿ ರೆವೆನ್ಯೂ ಕೂಡ ಇದೆ, ಫಾರೆಸ್ಟ್ ಅಂತಾನೂ ಕೂಡ ಇದೆ. ಅಂತ ಇದನ್ನ ನಾವು ವಿಭಜನೆ ಮಾಡಿ ಪೋಡಿ ಮಾಡಿ ಆ ಫಾರೆಸ್ಟ್ ಅನ್ನ ಸೆಪರೇಟ್ ಮಾಡುವಂತ ಪ್ರಕ್ರಿಯೆ ಮುಂಚಿಂದನೂ ಇದೆ. ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಒಂದು ಸರಿ ಮಳೆ ಎಲ್ಲ ನಿಂತಾದ್ಮೇಲೆ ನಾವು ಮಾಡ್ಬೇಕು ಅಂತ ಟೀಮ್ ಕೂಡ ಮಾಡಿದೀವಿ. ನೈಂಟಿ ಫೋರ್ ಸಿ ಆಗಲಿ, ninety four C C ninety four C C ಬಹಳಷ್ಟು ಕಡಿಮೆ. ಮತ್ತೆ ಬಗರುಕುಂ, ಈ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲೂ ಕೂಡ ಇವಾಗ ಬಗರುಕುಂ ಅವೆಲ್ಲ ನಾವು ಇಡಬೇಕು ಅಂತ ಹೇಳಿದ್ರೆ ಅದು ರೆವೆನ್ಯೂ ಅಲ್ಲಿ ಬರುತ್ತೋ ಫಾರೆಸ್ಟ್ ಅಲ್ಲಿ ಬರುತ್ತೋ ಅಂತ ನಾವು ಸರ್ವೆ ಮಾಡಿ ಮಾಡ್ಬೇಕಾಗ್ತದೆ. ಇದನ್ನ ಒಂದು ನಾವು ಹೇಗೆ ಒನ್ ಟು ಫೈವ್ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ತಗೊಂಡಿದ್ದೀವಿ. ನಮ್ಮ ಮಂಗಳೂರು ಮತ್ತೆ ಪಶ್ಚಿಮ ಘಟ್ಟದ ಜಿಲ್ಲೆಗಳಲ್ಲಿ ಇದು ಬಹಳಷ್ಟು ಜಾಸ್ತಿ ಇರುವಂಥದ್ದು. ಈಗಾಗಲೇ ನಾವು ಡಿ ಎಫ್ ಜೊತೆ ಮಾತಾಡಿ ಅದನ್ನೆಲ್ಲ ತಹಸೀಲ್ದಾರ್ ತಾಲೂಕು ಹಂತದಲ್ಲಿ, ತಹಸೀಲ್ದಾರ್ ಹಂತದಲ್ಲಿ ಮತ್ತೆ ಆರ್ ಎಫ್ ಹಂತದಲ್ಲಿ ನಾವು ಒಂದು ಬಹಳಷ್ಟು ಸಭೆಗಳನ್ನು ಕೂಡ ಮಾಡಿದ್ದೀವಿ. ಒಂದು ಸರಿ ಇದು ಮಳೆ ಎಲ್ಲ ನಿಂತಾದ್ಮೇಲೆ ನಮ್ದು ಜಂಟಿ ಸರ್ವೆ ಶುರುವಾಗಿ ಅದ ನಂತರ ನಾವು ನೈಂಟಿ ಫೋರ್ ಸಿ ಮತ್ತೆ ಬಗರುಕುಮಲ್ಲಿ ಏನೇ ಇರೋ ಗ್ರಾಂಟ್ ಆಗಿರುವಂಥದ್ದಾಗ್ಲಿ ಅಥವಾ ಗ್ರಾಂಟ್ ಆಗಿ ಹಕ್ಕುಪತ್ರ ಕೊಡುವಂಥದ್ದಾಗ್ಲಿ ಪೆಂಡಿಂಗ್ ಇದೆ, ಅವನ್ನ ಆದಷ್ಟು ಬೇಗ ನಾವು ಮುಗಿಸಿಕೊಡ್ತೀವಿ. Thank you.